ಅದೇ ಸಂಖ್ಯೆ ಏಳರ ಕಮ್ಲು ಮಂದಗದ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಚುರುಕಿನ ಪಾದ ಚಲನೆ, ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ ಹತ್ತರ ವಾಸು, ಈ ಭಾಗದ ಉತ್ತಮ ದಾಳಿಗಾರ ವಾಸು. ಪ್ರಥಮ ದಾಳಿಯಲ್ಲೇ ಬಂಧನ. One zero bonus point.
ಒಂದು ಒಂದು.
ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಅದೇ ಸಂಖ್ಯೆ ಒಂದರ ವಿನು, ಉತ್ತಮ ದಾಳಿ, ಯಾವುದೇ ಅಂಕ ಇಲ್ಲ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ದಾಳಿ. ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಡಿಕೆ ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಡಿಕೆ ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ, ಉತ್ತಮ ದಾಳಿ, ಎರಡು ಅಂಕೆಯ ಗಳಿಕೆ ಜನ್ನಕಡ್ಕಲ್. ಮತ್ತೆ ದಾಳಿಯಲ್ಲಿ ವಿನು, ಉತ್ತಮ ದಾಳಿಯನ್ನು ಮಾಡಿದ್ರು ಡಿಕೆ. ಮತ್ತೆ ಅದೇ ಸಂಖ್ಯೆ ಒಂದರ ವಿನು ಅಂಕಕ್ಕಾಗಿ ಹೋರಾಟ, ಯಾವುದೇ ಅಂಕದ ಗಳಿಕೆ ಇಲ್ಲ. First half first time out Jankadkal. ಅದೇ ಸಂಖ್ಯೆ ಏಳರ ಕಮ್ಲು. ಯಾವುದೇ ಅಂಕಕ್ಕಾಗಿ ಮನ ಮಾಡ್ತಾ ಇಲ್ಲ. ಉತ್ತಮ ಚುರುಕಿನ ಪಾದಚಲನೆ ಕಮ್ಲು, ಯಾವುದೇ ಅಂಕ ಇಲ್ಲ.
ಮಡಿ ದಾಳಿಗೆ ಅದೇ ಸಂಖ್ಯೆ ಜೀರೋ ಎರಡರ ಸುದೀಪ್. ಸಬ್ಸ್ಟಿಟ್ಯೂಷನ್ ಪ್ಲೇಯರ್ ಸುದೀಪ್. ಮಾಡುವಿಲ್ಲವೇ ಮಡಿ ದಾಳಿಗೆ. ಬಂಧನ, ಸುದೀಪ್ ಅವರ ಬಂಧನ. ಉತ್ತಮವಾದಂತಹ ಹಿಡಿತ ಜನ್ಕಡ್ಕಲ್ ಪಾಳಯದಲ್ಲಿ. ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ ಏಳರ ಕಮ್ಲು. ದ್ವಿತೀಯ ದಾಳಿಗಾಗಿ ಕಮ್ಲು. ಸುಪಟಕಲ ಯಾವುದೇ ಅಂಕಕ್ಕಾಗಿ ಮನ ಮಾಡ್ತಾ ಇಲ್ಲ. ಕಾಲಹರಣದ ತಂತ್ರ ಕಮ್ಲುವ ಕುತಂತ್ರ. ಮರುದಾಳಿಯಲ್ಲಿ ಎಡೆ ಸಂಖ್ಯೆ ಒಂದರ ವಿನು ತಮ್ಮ ಮೂರನೇ ದಾಳಿಗಾಗಿ. ಕ್ವಿಕ್ ರೈಡ್ ಮಾಡುವಿಲ್ಲವೇ ಮಡಿ ದಾಳಿಗೆ ಎಡೆ ಸಂಖ್ಯೆ ತೊಂಬತ್ತೊಂಬತ್ತರ ಡಿಕೆ. ಹಿಂದಿನ ಮಾಡುವಿಲ್ಲವೇ ಮಡಿ ದಾಳಿಯಲ್ಲಿ ಎರಡು ಅಂಕೆಯನ್ನು ಕಸಿದುಕೊಂಡು ಹೋದಂತಹ ದಾಳಿಗಾರ ಡಿಕೆ. ಉತ್ತಮ ದಾಳಿ, ಚುರುಕಿನ ಪಾದಚಲನೆ, ಉತ್ತಮವಾದಂತಹ ಹಿಡಿತ, super tackle. Two point three four in favour of Jankadkal. ಕೇವಲ ಒಂದಂಕೆಯ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಉತ್ತಮವಾದಂತಹ ದಾಳಿ, ನೀಳ ಕಾಯದ ದಾಳಿಗಾರ ವಾಸು. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಕೇವಲ ಒಂದಂಕೆಯ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಉತ್ತಮ ದಾಳಿ, ಉತ್ತಮವಾದಂತಹ ದಾಳಿ, ಅದು ಸಂಖ್ಯೆ ಏಳರ ಕಮ್ಲು. ಮಾಡುವಿಲ್ಲವೇ ಮಡಿ ದಾಳಿ. ಈ ಬಾರಿ ವಿನು ಅಂಕವನ್ನು ಪಡೆಯಲೇಬೇಕು. Do or die. ಉತ್ತಮವಾದಂತಹ ಪಾದಚಲನೆ, ಬಂಧನ, ಬಲಿಷ್ಠ ತಡೆಗೋಡೆಯನ್ನು ಹೊಂದಿಕೊಂಡಂತಹ ತಂಡ Jankadkal. Six three in favour of Jankadkal. ಮೂರಂಕೆಯ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಕಮಲು.
ಯಾವುದೇ ಅಂಕ ಇಲ್ಲ. Half time, court change. Jankadkal. ದ್ವಿತೀಯಾರ್ಧದ ಪ್ರಥಮ ದಾಳಿಗಾಗಿ ವಾಸು, ಅದು ಸಂಖ್ಯೆ ಹತ್ತರ ವಾಸು. ಮತ್ತೆ ವಾಸುವ ಬಂಧನ, ಉತ್ತಮವಾದಂತಹ ಹಿಡಿತ. One plus three two points, total three points. Ten three, ಹತ್ತು ಮೂರು, ಏಳಂಕೆಯ ಭಾರಿ ಮುನ್ನಡೆಯಲ್ಲಿ ಜನ್ಗಡ್ಕಲ್. ಮತ್ತೆ ದಾಳಿಯಲ್ಲಿ ಸುದೀಪ ಅಂಕವನ್ನು ಪಡೆಯಲೇ ಬಹಳಷ್ಟು ಪ್ರಯತ್ನ. ಉತ್ತಮ ದಾಳಿ, ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಅತಿ ಸಂಖ್ಯೆ ಏಳರ ಕಮ್ಲು. ಉತ್ತಮ ದಾಳಿ, ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಅದು ಸಂಖ್ಯೆ ಹತ್ತರ ವಾಸು. ಈ ಬಾರಿ ಅಂಕವನ್ನು ಪಡೆಯಲು ಬಹಳಷ್ಟು ಪ್ರಯತ್ನ. ಹತ್ತು ಮೂರು ಇನ್ ಫೇವರ್ ಆಫ್ ಜನ್ಗಡ್ಕಲ್. ಯಾವುದೇ ಅಂಕ ಇಲ್ಲ. ಮತ್ತೆ ದಾಳಿಯಲ್ಲಿ ಕಮ್ಲು. ಕೊನೆಯ ಐದು ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಐದು ನಿಮಿಷಗಳ ಕಾಲ ಬಾಕಿ ಇರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ. ಮುಂದಿನ ಪಂದ್ಯಾಟಕ್ಕಾಗಿ L G versus Hosur.
ಇದು ಯಾವುದು?
Ten three.
Sowparnika.
Second half first time out. ಇಲ್ಲವೇ ಮಡಿ ದಾಳಿ ವಿನು. ಈ ಬಾರಿ ಅಂಕವನ್ನು ಪಡೆಯಲೇಬೇಕು. Do or die. ಸಾಕಷ್ಟು ಪ್ರಯತ್ನ, ಉತ್ತಮ ದಾಳಿ.
ಉತ್ತಮ ದಾಳಿ, ಅಷ್ಟೇ ಉತ್ತಮ ಬಂಧನ. ರೇಡರ್ ಕೊನೆಯ ನಾಲ್ಕು ನಿಮಿಷ ಮಾಡುವಿಲ್ಲವೇ ಮಡಿ ದಾಳಿಯಲ್ಲಿ D K super raid specialist D K. ಉತ್ತಮ ದಾಳಿ, ಉತ್ತಮ ಹಿಡಿತ ಸುರೇಂದ್ರ ಸುರ ಅಂಕಲ್ಗೆ ಮನವೇ ಸಕ್ಸಸ್ಫುಲ್. ಮತ್ತೆ ದಾಳಿಯಲ್ಲಿ ವಾಸು. ಲೆವೆನ್ ಫೋರ್, ಹನ್ನೊಂದು ನಾಲ್ಕು. ಉತ್ತಮ ಕಿಕ್. ಐದು ಹನ್ನೊಂದು, ಆರಂಕೆಯ ಮುನ್ನಡೆಯಲ್ಲಿ ಜನ್ಗಡ್ಕಲ್. ಮತ್ತೆ ದಾಳಿಯಲ್ಲಿ ಅತಿ ಸಂಖ್ಯೆ ಏಳರ ಕಮ್ಲು. ಕೊನೆಯ ಮೂರು ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ ಇರುವ ತಂಡದ ಕಪ್ತಾನರ ಗಮನಕ್ಕೆ. ಹನ್ನೊಂದು ಐದು, ಕೊನೆಯ ಮೂರು ನಿಮಿಷ. ಮುಂದಿನ ಪಂದ್ಯಾಟಕ್ಕಾಗಿ ಎಲ್ಜಿತ್ ವರ್ಸಸ್ ಹೊಸೂರು. ಮತ್ತೆ ದಾಳಿಯಲ್ಲಿ ವಾಸು ಹಿಂದಿನ ದಾಳಿಯಲ್ಲಿ ಒಂದು ಅಂಕೆಯನ್ನು ಪಡೆಯುವಲ್ಲಿ ಯಶಸ್ವಿ. ಮತ್ತೆ ಕಿಕ್ ಕ್ವಿಕ್. ಆರು ಹನ್ನೊಂದು. ದ್ವಿತೀಯ ದಾಳಿಯಲ್ಲಿ ಕಮ್ಲು, ಸತತ ದಾಳಿಯನ್ನು ನಡೆಸುತ್ತಿರುವ ಕಮ್ಲು. ಉತ್ತಮವಾದಂತ ಹ್ಯಾಂಡ್ ಟಚ್. ಉತ್ತಮವಾದಂತ ಹಿಡಿತ ಸೂರ. ಉತ್ತಮವಾದಂತ diving tackle. Second half first time out Jangadkal. ಮತ್ತೆ ದಾಳಿಯಲ್ಲಿ ವಾಸು. ಕೊನೆಯ ಎರಡು ನಿಮಿಷಗಳ ಕಾಲಾವಕಾಶ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಎರಡು ನಿಮಿಷಗಳ ಕಾಲಾವಕಾಶ. ಮುಂದಿನ ಪಂದ್ಯಾಟಕ್ಕಾಗಿ ಏಳ್ಜಿತ್ ವರ್ಸಸ್ ಹೊಸೂರು. ಆದಷ್ಟು ಬೇಗ ಈ ಒಂದು ಪಂದ್ಯಾಟ ಮುಗಿದ ನಂತರವೇ ತಮ್ಮ ತಂಡವನ್ನು ಅಂಗಣದ ಒಳಗೆ ಪ್ರವೇಶಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ ಒಂದರ ವಿನು. ಬಹಳಷ್ಟು ಚುರುಕಿನ ಪಾದಚಲನೆ. ಕೊನೆಯ ಒಂದು ನಿಮಿಷಗಳ ಬಾಕಿ ಅವಕಾಶ ಬಾಕಿ ಇರ್ತದೆ.
ಹದಿನೈದು ಏಳು, ಹದಿನೈದು ಏಳು. ಉತ್ತಮವಾದಂತಹ ಹಿಡಿತ, ಟೂ ಪಾಯಿಂಟ್ಸ್. ಹದಿನೇಳು ಏಳು. ಸುದೀಪನ ಬಂಧನ. ಇಪ್ಪತ್ತು ಏಳು. ಹದಿಮೂರು ಅಂಕೆಯ ಭಾರಿ ಮುನ್ನಡೆಯಲ್ಲಿ ಜನ್ಕಡ್ಕಲ್. ಮತ್ತೆ ದಾಳಿಯಲ್ಲಿ ಕಮಲು. ಹಿಂದಿನ ದಾಳಿಯಲ್ಲಿ ಎರಡು ಅಂಕೆಯನ್ನು ಪಡೆದುಕೊಂಡಂತ ಸಫಲತೆಯ ದಾಳಿಗಾರ. ಓಹೋ, ಉತ್ತಮ ದಾಳಿ, ಸೂಪರ್ ರೈಡ್, ಸೂಪರ್ ರೈಡ್. ಪಂದ್ಯಾಟದ ಮುಕ್ತಾಯದೊಂದಿಗೆ ಜನ್ಕಡ್ಕಲ್ ತಂಡ ಪಂದ್ಯಾಟವನ್ನು ಜಯಶಾಲಿಯಾಗಿ ಮುಂದಿನ ಹಂತಕ್ಕೆ ತೇರ್ಗಡೆ ಹೊಂದಿದೆ. ಅದೇ ರೀತಿ ಸೌಪರ್ಣಿಕ ವಾರಿಯರ್ಸ್ ಮುಂದಕ್ಕೆ ತೇರ್ಗಡೆ.